Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಾರ್ನಿಂಗ್ ಕೆಲಸ ಎಲ್ಲನೂ ಮುಗಿಸ್ಕೊಂಡು ನನ್ನ ತಂಗಿ ಅವಳು ಕೂಡ ಬೆಳಿಗ್ಗೆ ಬಾಕ್ಸ್ ತೊಗೊಂಡು ಹೋಗ್ತಾಳೆ ಆಫೀಸ್ಗೆ. ಸೊ ಹಂಗಾಗಿ ಅವಳಿಗೆ ಒಂದು ರೈಸ್ ಐಟಮ್ನ ಮಾಡಿಕೊಟ್ಟೆ. ಡೈಲಿ ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗಲ್ಲ. ಆ್ಯಕ್ಚುಲಿ ಸುಮ್ಮನೆ ಏನಾದರೂ ಒಂದು ಕ್ರಿಯೇಟಿವ್ ಆಗಿ ನಾನೇ ಕ್ರಿಯೇಟ್ ಮಾಡಿಕೊಂಡು ಬಾಕ್ಸ್ನ ರೆಡಿ ಮಾಡ್ತೀನಿ. ಸೊ ಅವರೆಲ್ಲನೂ ಹೋದ್ಮೇಲೆ ಲಾಸ್ಟಿಗೆ ನಾನು ಹೋಗೋದು. ನನ್ನ ಹಸ್ಬೆಂಡ್ ಹೋದ್ಮೇಲೆ ಆಮೇಲೆ ನಾನು 10, 10:30ಗೆಲ್ಲ ನಾನು ಹೋಗ್ತೀನಿ. ಸೊ ಆಲ್ಮೋಸ್ಟ್ ಇವಾಗ ಟೈಮ್ ಬಂದು 10:15 ಆಗಿತ್ತು. ಅದಕ್ಕೆ ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ. ಇವಾಗ ಮನೆಯಲ್ಲಿ ಯಾರೂ ಇಲ್ಲ ಅಲ್ವಾ, ಎಲ್ಲ ಲಾಕ್ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ನಾನು ಆಲ್ಮೋಸ್ಟ್ 11 ಓ ಕ್ಲಾಕ್ ಆಗಿಬಿಟ್ಟಿರುತ್ತೆ. ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ನಡೆಯುತ್ತೆ. ಸೊ ಹಾಗಾಗಿ ನಾನು 10:30ಗೆಲ್ಲ ಮನೇನ ಬಿಡ್ತೀನಿ. ನಾನು ಹೇರ್ಸ್ಗೆ ಸ್ಮೂತ್ನಿಂಗ್ ಆಗಲಿ ಸ್ಟ್ರೈಟ್ನಿಂಗ್ ಆಗಲಿ ಯಾವುದೇ ಕಾರಣಕ್ಕೂ ಮಾಡಿಸೋದಿಲ್ಲ ಪಾರ್ಲರ್ನಲ್ಲಿ. Because ನನ್ನ ಹೇರ್ಸ್ ಅಷ್ಟೊಂದಾಗಿ ತಿಕ್ಕಿಲ್ಲ, ಸ್ವಲ್ಪ ತಿನ್ನಾಗಿದೆ. ಸೊ ಹಂಗಾಗಿ ಸ್ಟ್ರೈಟ್ನಿಂಗ್ ಮಾಡಿಸಿದ್ರೆ ಮತ್ತು ತಿನ್ನಾಗಿ ಕಾಣಿಸುತ್ತೆ, ನನಗದು ಸೂಟ್ ಆಗಲ್ಲ ಅಂತ ಅನಿಸುತ್ತೆ. ಸೊ ಹಂಗಾಗಿ ನಾನು ಯಾವುದನ್ನು ಟ್ರೈ ಮಾಡಿಲ್ಲ ಇನ್ನೂವರೆಗೂ. ಸೊ ಯಾರಾದರೂ ಸ್ಟ್ರೈಟ್ನಿಂಗ್ ಅಥವಾ ಸ್ಮೂತ್ನಿಂಗ್ ಪರ್ಮನೆಂಟಾಗಿ ಮಾಡಿಸಿದ್ರೆ ಹೇಗಿರುತ್ತೆ ಅದರದ್ದು ಒಂದು ರಿಸಲ್ಟ್ನ ನನ್ನ ಜೊತೆಗೆ ಶೇರ್ ಮಾಡ್ಕೊಳ್ಳಿ. Because ನನಗೂ ಕೂಡ ಸ್ಮೂತ್ನಿಂಗ್ ಮಾಡಿಸ್ಬೇಕು ಪರ್ಮನೆಂಟಾಗಿ ಅಂತ ಹೇಳಿ ತುಂಬ ಆಸೆ ಇದೆ. ಬಟ್ ಭಯ ಆಗುತ್ತೆ ನನಗೆ ಮಾಡಿಸೋದಕ್ಕೆ. ಹೆಣ್ಮಕ್ಳಿಗೆ ಹೇರ್ಸು ಚೆನ್ನಾಗಿ ಕಾಣೋದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ಸೊ ಹೇರ್ಸ್ ಇಲ್ಲ ಅಂದರೆ ಫೇಸ್ ಅಷ್ಟೊಂದಾಗಿ ಚೆನ್ನಾಗೇ ಕಾಣಿಸೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೇರಿಗೆ ಯಾವುದೇ ರೀತಿ ಟ್ರೈ ಮಾಡೋದಿಲ್ಲ. ಹೊಸದಾಗಿ ಏನಾದರೂ ನಾನು ಟ್ರೈ ಮಾಡಬೇಕು ಅಂತ ಅಂದರೆ ತುಂಬ ಯೋಚನೆ ಮಾಡ್ತೀನಿ. ಪಾರ್ಲರ್ನಲ್ಲಿ ಏನಾದರೂ ಮಾಡಿಸ್ಬೇಕಂದ್ರೂ ಕೂಡ ತುಂಬಾ ಯೋಚನೆ ಮಾಡ್ತೀನಿ ನಾನು. Because ನನ್ನ ಹೇರ್ ಅಷ್ಟೊಂದಾಗಿ ಲೆಂತ್ ಇಲ್ಲ, ಒಂದು ಮೀಡಿಯಮ್ ಲೆಂತ್ ಬರುತ್ತೆ ಅಷ್ಟೇ, ಅಷ್ಟೊಂದಾಗಿ ಉದ್ದನೂ ಕೂಡ ಬರೋದಿಲ್ಲ. ಸೊ ಹಾಗಾಗಿ ನನ್ನ ವಿಡಿಯೋ ನೋಡ್ತಾ ಇರೋರು ನೀವು ಯಾರಾದರೂ ಪರ್ಮನೆಂಟಾಗಿ ಸ್ಮೂತ್ನಿಂಗ್ ಅಥವಾ ಸ್ಟ್ರೈಟ್ನಿಂಗ್ ಮಾಡಿಸಿದ್ರೆ ನನಗೂ ಕೂಡ ಅದರ ರಿಸಲ್ಟ್ನ ಶೇರ್ ಮಾಡ್ಕೊಳ್ಳಿ. Because ನನಗೂ ಕೂಡ ಅದನ್ನು ಮಾಡಿಸ್ಬೇಕೋ ಬೇಡವೋ ಅನ್ನೋದು ಗೊತ್ತಾಗುತ್ತೆ. ಸೊ ನಾನು ಸ್ಟ್ರೈಟ್ನರ್ನ ತೊಗೊಂಡಿದ್ದೀನಿ. ನಾನು ಯಾವಾಗಾದರೂ ಫಂಕ್ಷನಿಗೆ ಹೋಗಬೇಕು, ಎಲ್ಲಾದರೂ ಹೋಗಬೇಕು ಅಂತಂದಾಗ ಸ್ಟ್ರೈಟ್ನಿಂಗ್ ಮಾಡ್ಕೊತೀನಿ ಅಷ್ಟೇ. ಮತ್ತು ಅದು ಹೇರ್ ವಾಶ್ ಮಾಡಿದ ತಕ್ಷಣ ಹೋಗ್ಬಿಡುತ್ತೆ. ನ್ಯಾಚುರಲ್ ಆಗಿರುವಂತಹ ಹೇರ್ ರೆಮಿಡೀಸ್ನ ಮಾಡ್ತಾ ಇರ್ತೀನಿ ಮನೆಯಲ್ಲೇ. ಕರ್ಡ್ ಅಪ್ಲೈ ಮಾಡೋದಾಗಿರ್ಬೋದು ಅಥವಾ ಲೆಮನ್ ಆಗಿರ್ಬೋದು, ಈ ಥರ ಮನೆಯಲ್ಲೇ ನ್ಯಾಚುರಲಾಗಿ ಏನು ಮಾಡಬೇಕು ಆ ಥರ ಹೇರ್ ಕೇರ್ನ ಮಾಡ್ತೀನಿ. ಸೊ ಪಾರ್ಲರಿಗೆ ಹೋಗಿ ಸ್ಮೂತ್ನಿಂಗ್ ಆಗಲಿ ಸ್ಟ್ರೈಟ್ನಿಂಗ್ ಆಗಲಿ ಈ ಥರ ಎಲ್ಲ ನಾನು ಯಾವುದನ್ನು ಮಾಡಿಸಿಲ್ಲ ಇನ್ನೂವರೆಗೂ ಕೂಡ. ನಂಗೆ ಮಾಡಿಸೋದಕ್ಕೂ ಸ್ವಲ್ಪ ಭಯ ಆಗುತ್ತೆ. ಸೊ ಹಂಗಾಗಿ ಆ ರೀತಿ ಯಾವುದನ್ನು ನಾನು ಮಾಡಿಸಿಲ್ಲ. ಸೊ ನೀವು ಯಾರಾದರೂ ಮಾಡಿಸಿದ್ರೆ ನನಗೆ ಅದನ್ನು ಕಾಮೆಂಟ್ಸಲ್ಲಿ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ, ಹೇಗೆ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೋ ಇಲ್ವೋ ಅಂತ ಹೇಳಿ. ಸೊ ಹಾಗೆಯೇ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ನೆಕ್ಸ್ಟ್ ಡೇ ಆಫೀಸ್ನ ಮುಗಿಸ್ಕೊಂಡು ನಾನು ಡೈರೆಕ್ಟಾಗಿ ನಮ್ಮ ಮನೆಗೆ ಹೋಗಿದ್ದೆ. ಸೊ ನಮ್ಮ ಮನೆಯಲ್ಲಿ ನೋಡ್ಬೋದು ನೀವು ಇಲ್ಲಿ ಟ್ರೆಡ್ಮಿಲ್ ವಾಕ್ ಮಾಡೋದಕ್ಕಿಂತ ಬಟ್ಟೆ ಹಾಕೋದಕ್ಕೆ ತುಂಬ ಯೂಸ್ ಆಗ್ತಿದೆ ಅಂತ ಹೇಳ್ಬೋದು. ಸೊ ಏನಾದರೂ ಬಟ್ಟೆ ನಾವು ಎಲ್ಲರೂ ಹೊರಗಡೆ ಹೋಗಿ ಬಂದ ತಕ್ಷಣ ಬಟ್ಟೆ ಅದ್ರ ಮೇಲೆ ಹಾಕ್ಬಿಡೋದು, ಬಟ್ಟೆ ಹಾಕೋದಕ್ಕೆ ಅದು ತುಂಬಾ ಯೂಸ್ ಆಗ್ತಾ ಇದೆ ನಮ್ಮ ಮನೆಯಲ್ಲಿ ಅದು. ಸೊ ಹಂಗಾಗಿ ಅಲ್ಲೂ ಕೂಡ ಸ್ವಲ್ಪ ಕೆಲಸ ಇತ್ತು ನನಗೆ, ಸ್ವಲ್ಪ ಆಫೀಸಿನ ಎಲ್ಲ ಸ್ವಲ್ಪ ನನಗೆ ಡಾಕ್ಯುಮೆಂಟ್ಸ್ ಎಲ್ಲನೂ ಅಲ್ಲೇ ಇತ್ತು, ತೊಗೊಂಡು ಬರೋದಿತ್ತು. ಸೊ ಹಂಗಾಗಿ ನಾನು ಡೈರೆಕ್ಟಾಗಿ ಅಲ್ಲಿ ನಮ್ಮ ಮನೆಗೆ ಹೋದೆ. ಹೋಗಿ ಅಲ್ಲೇ ಸ್ವಲ್ಪ ವ್ಲಾಗ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ಕೂತ್ಕೊಂಡು ವ್ಲಾಗ್ನ ಮಾಡಿಕೊಂಡು ಹಾಗೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ವಾಪಸ್ಸು ಮತ್ತು ಅಮ್ಮ ಮನೆಗೆ ಬಂದೆ ನಾನು. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಶ್ರೀಖಂಡನ ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಶ್ರೀಖಂಡ. ಅಂದರೆ ತುಂಬ ಜನರಿಗೆ ಗೊತ್ತಿಲ್ಲ ಅಂತ ಅಂದ್ಕೊತೀನಿ, ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ. ಹೊರಗಡೆ ಕೂಡ ಸಿಗುತ್ತೆ, ಬಟ್ ಮನೆಯಲ್ಲಿ ಫ್ರೆಶ್ ಆಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ಕ್ವಿಕ್ಕಾಗಿ ಶೇರ್ ಮಾಡ್ಕೊತೀನಿ, ಬನ್ನಿ ನೋಡೋಣ. ಶ್ರೀಖಂಡ ಮಾಡೋದಕ್ಕೆ ನಾನು 2 ಲೀಟ್ರಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆಗೆ ಸ್ವಲ್ಪ ನೋಡಿ 1/4 ಟೀ ಸ್ಪೂನಷ್ಟು ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಉಗುರು ಬೆಚ್ಚಗಿರುವಂತಹ ಹಾಲನ್ನ ತೊಗೊಳ್ಳಿ. ಸೊ ಇದಕ್ಕೆ ಒಂದು ಪಾತ್ರೆಗೆ ನಾನು ಮೊಸರನ್ನ ಹಾಕ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಮತ್ತೆ ಅದಕ್ಕೆ ಎತ್ತಿ ಹಾಕ್ಕೊತೀನಿ. 2ರಿಂದ 3 ಸತಿ ಈ ಥರ ನಾವು ಎತ್ತಿ ಹಾಕ್ಕೊಂಡ್ರೆ ಮೊಸರು ತುಂಬ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ. ಸೊ ಜಸ್ಟ್ ನೀವು ಮೊಸರನ್ನ ಒಂದು ಸ್ಪೂನಲ್ಲಿ ಹಾಕ್ಕೊಂಡು ಅದರೊಳಗಡೆ ಡಿಪ್ ಮಾಡಿ ಇಟ್ಟರೆ ಅಷ್ಟೊಂದಾಗಿ ಚೆನ್ನಾಗಿ ಬರೋದಿಲ್ಲ ಮೊಸರು. ಈ ರೀತಿ 2ರಿಂದ 3 ಸತಿ ಆ ಕಡೆ ಈ ಕಡೆ ನೀವು ಎತ್ತಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಗಟ್ಟಿಯಾಗಿರುವಂತಹ ಮೊಸರು ರೆಡಿಯಾಗುತ್ತೆ. ನೋಡಿ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಲೈಟಾಗಿ ಉಗುರು ಬೆಚ್ಚಗಿರುವಂತಹ ಹಾಲಾದರೆ ಸಾಕಾಗುತ್ತೆ. ಜಾಸ್ತಿ ಬಿಸಿ ಇದ್ರೂ ಕೂಡ ಹಾಲು ಹೆಪ್ಪಾಗೋದಿಲ್ಲ, ಅಂದರೆ ಮೊಸರಾಗೋದಿಲ್ಲ. ಇವಾಗ ಹಾಲಿಗೆ ಹೆಪ್ಪು ಹಾಕ್ಕೊಂಡಿದ್ದಾಗಿದೆ. ಸೊ ಇದನ್ನು ಒಂದು ಡೇ ಅಂದರೆ ಬೆಳಿಗ್ಗೆ ಹಾಕ್ಕೊತಾ ಇದ್ದೀನಿ ನಾನು. ಇದು ನೈಟ್ವರೆಗೂ ಸ್ವಲ್ಪನೂ ಅಳ್ಳಾಡಿಸದೇ ಇರೋ ರೀತಿಯಲ್ಲಿ ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಂಡ್ಬಿಡೋಣ. ನೈಟು ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಗಟ್ಟಿಯಾಗಿ ಮೊಸರಾಗಿದೆ ಅಂತ ಹೇಳಿ. ನೋಡಿ, ಇವಾಗ ನೈಟ್ ಇದನ್ನು ನಾನು ಓಪನ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಗಟ್ಟಿಯಾಗಿ ಚೆನ್ನಾಗಿ ಮೊಸರಾಗಿದೆ ನೀವಿಲ್ಲಿ ನೋಡ್ಬೋದು. ಸೊ ಇವಾಗ ಪರ್ಫೆಕ್ಟಾಗಿ ಮೊಸರು ಕೂಡ ರೆಡಿಯಾಗಿದೆ. ಸೊ ಇದನ್ನು ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂತ ಅಂದರೆ, ಒಂದು ಪಾತ್ರೆನ ತೊಗೊಂಡಿದ್ದೀನಿ, ಅಂದರೆ ಅಗಲವಾಗಿರುವಂತಹ ಪಾತ್ರೆನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ತೆಳುವಾಗಿರುವಂತಹ ಕಾಟನ್ ಬಟ್ಟೆನ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಸೊ ಇದನ್ನು ಮೊಸರು ಕಂಪ್ಲೀಟಾಗಿ ನೀರು ಮತ್ತು ಗಟ್ಟಿಯಾಗಿರುವಂತಹ ಮೊಸರು ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಈ ಪ್ರೊಸೀಜರ್ನ ನೀವು ಮಾಡಲೇಬೇಕು. ಶ್ರೀಖಂಡ ಮಾಡೋದಕ್ಕೆ ಸ್ವಲ್ಪ ನಮಗೆ ಕಷ್ಟ ಆಗುತ್ತೆ, ಸ್ವಲ್ಪ ಪ್ರೊಸೀಜರ್ ಇರುತ್ತೆ, ಬಟ್ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಹೊರಗಡೆ ಸಿಗುವಂತಹ ಶ್ರೀಖಂಡಕ್ಕಿಂತ ಮನೆಯಲ್ಲಿ ಮಾಡ್ಕೊಂಡಿರುವಂತಹ ಶ್ರೀಖಂಡ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನಿಲ್ಲಿ ಒಂದು ಪಾತ್ರೆಗೆ ವೈಟ್ ಕಲರ್ ಕಾಟನ್ ಬಟ್ಟೆನ ಹಾಕ್ಕೊಂಡಿದ್ದೀನಿ. ಸೊ ಆ ಕಾಟನ್ ಬಟ್ಟೆಗೆ ನಾವು ಮೊಸರನ್ನ ಮಾಡಿ ಇಟ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಕಂಪ್ಲೀಟಾಗಿ ಹಾಕ್ಕೊಂಡ್ಬಿಡೋಣ. ನೋಡಿ, ಈ ರೀತಿಯಾಗಿ ಹಾಕ್ಕೊಂಡು ಕಂಪ್ಲೀಟಾಗಿ ನಾವು ಇದನ್ನು ಗಂಟು ಕಟ್ಕೋಬೇಕಾಗತ್ತೆ. ಅಂದರೆ ಕೆಳಗಡೆ ಕಂಪ್ಲೀಟಾಗಿ ಮೊಸರಲ್ಲಿರುವಂತಹ ನೀರಿನ ಅಂಶ ಕಂಪ್ಲೀಟಾಗಿ ಹೊರಗಡೆ ಹೋಗಬೇಕು. ಕಂಪ್ಲೀಟಾಗಿ ಟೈಟಾಗಿ ಇದನ್ನು ಗಂಟು ಕಟ್ಕೊಂಡ್ಬಿಡೋಣ. ಸ್ವಲ್ಪ ತೆಳುವಾಗಿರುವಂತಹ ಬಟ್ಟೆನ ತಗೊಂಡ್ರೆ ಚೆನ್ನಾಗಿ ನೀರು ಇಳಿಯೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಆಗಲೇ ಎಷ್ಟು ನೀರು ಬಂತು ಅಂತ ಹೇಳಿ. ಜಾಸ್ತಿ ನೀರಿರುತ್ತೆ ಮೊಸರಲ್ಲಿ. ಸೊ ಈ ಥರ ಹೊಲಿಗೆ ಮಷಿನ್ ಇರುತ್ತೆ ಅಲ್ವಾ, ಅದ್ರ ಕೆಳಗಡೆ ನಾನು ಈ ರೀತಿಯಾಗಿ ಕಟ್ಟಿ ಕೆಳಗಡೆ ಒಂದು ಬೌಲ್ನ ಇಟ್ಕೊಂಡಿದ್ದೀನಿ. ಸೊ ಬೆಳಿಗ್ಗೆವರೆಗೂ ಇದನ್ನು ನಾನು ಹೀಗೆ ಬಿಡ್ತೀನಿ. ಅಂದರೆ ಒಂದು 10ರಿಂದ 12 ತಾಸು ಈ ರೀತಿ ನಾವು ಬಿಡೋದ್ರಿಂದ ನೀರು ಚೆನ್ನಾಗಿ ಇಳ್ದಿರುತ್ತೆ, ನಿಮಗೆ ಗಟ್ಟಿಯಾಗಿ ಶ್ರೀಖಂಡ ರೆಡಿ ಆಗುತ್ತೆ. ಆ ಕಾರಣದಿಂದ ನೀವು ಒಂದು 8 ತಾಸಾದರೂ ಇದನ್ನು ನೀರಿಳಿಯೋದಕ್ಕೆ ಬಿಡಬೇಕು. ಸೊ ಓವರ್ ನೈಟ್ ನಾನು ಇದನ್ನು ನೀರಿಳಿಯೋದಕ್ಕೆ ಬಿಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ ನಾನು ಇದನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ಕಂಪ್ಲೀಟಾಗಿ ನೀರು ಎಳೆದು ಬರೀ ಗಟ್ಟಿ ಮೊಸರಷ್ಟೇ ಸಪ್ರೇಟ್ ಆಗಿದೆ. ನಾವು ಪನ್ನೀರ್ ಮಾಡೋದಕ್ಕೆಲ್ಲ ಯಾವ ರೀತಿ ನೀರು ಮತ್ತು ಪನ್ನೀರನ್ನ ಸಪ್ರೇಟ್ ಮಾಡ್ಕೋತೀವಿ ಅಲ್ವಾ, ಅದೇ ರೀತಿ ಇದನ್ನು ಮೊಸರಲ್ಲಿರುವಂತಹ ನೀರಿನ ಅಂಶನ ತೆಗೆದು ಗಟ್ಟಿ ಮೊಸರನ್ನ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ.
ನೋಡ್ಬೋದು ನೀವು ಇಲ್ಲಿ ಎಷ್ಟು ಗಟ್ಟಿಯಾಗಿರುವಂತಹ ಮೊಸರು ರೆಡಿಯಾಗಿದೆ ಅಂತ ಹೇಳಿ. ಸೊ ಈ ರೀತಿ ಕಂಪ್ಲೀಟಾಗಿ ನೀರು ಇಳಿದಿರಬೇಕು. ಶ್ರೀಖಂಡ ಮಾಡೋದಕ್ಕೆ ಮೊದಲಿಗೆ ನಾವು ಸಕ್ಕರೆ ಪೌಡರ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಡೈರೆಕ್ಟಾಗಿ ನಾವು ಗಟ್ಟಿ ಮೊಸರು ಏನು ತೆಕ್ಕೊಂಡಿದ್ವಿ ಅದಕ್ಕೇ ಡೈರೆಕ್ಟಾಗಿ ಸಕ್ಕರೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋದ್ರಿಂದ ತುಂಬ ನೀರಾಗಿ ಶ್ರೀಖಂಡ ರೆಡಿ ಆಗುತ್ತೆ. ಸೊ ನೀವು ಈ ರೀತಿ ಮುಂಚೆನೇ ಸಕ್ಕರೆ ಪೌಡರ್ನ ಮಾಡಿ ಇಟ್ಕೊಂಡ್ರೆ ಶ್ರೀಖಂಡ ತುಂಬ ಗಟ್ಟಿಯಾಗಿ ಬರುತ್ತೆ. ಶ್ರೀಖಂಡ ಗಟ್ಟಿಯಾಗಿದ್ರೇ ರುಚಿ ತುಂಬ ಚೆನ್ನಾಗಿರುತ್ತೆ. ಸೊ ಆ ಕಾರಣದಿಂದ ನಾನು ಮುಂಚೆನೇ ಸಕ್ಕರೆ ಪೌಡರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಮಿಕ್ಸಿ ಜಾರಿಗೆ ಗಟ್ಟಿಯಾಗಿ ಇರುವಂತಹ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಮೊಸರೆಲ್ಲನೂ ಮಿಕ್ಸಿ ಜಾರಿಗೆ ಹಾಕೊಂಡ್ಮೇಲೆ ನಾನು ಇದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಸಕ್ಕರೆ ಪೌಡರ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಪೌಡರ್ನ ಯಾಕೆ ಮಾಡ್ಕೋಬೇಕು ಅಂತ ಹೇಳಿ ನಿಮ್ಗೆ ಏನಾದರೂ ಯೋಚನೆ ಬರ್ತಾಯಿದ್ರೆ, ಸಕ್ಕರೆನ ಡೈರೆಕ್ಟಾಗಿ ನಾವು ಗಟ್ಟಿ ಮೊಸರಿಗೆ ಹಾಕ್ಕೊಂಡು ಗಿರ್ರ್ ಅಂತ ಅನ್ನಿಸ್ದಾಗ ಅದು ಕಂಪ್ಲೀಟಾಗಿ ನೀರಾಗಿಬಿಡತ್ತೆ. ನೀವು ಅದನ್ನು ಲೋಟ ಅಥವಾ ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿಬೇಕಾಗತ್ತೆ. ಆ ರೀತಿ ಆದರೆ ಚೆನ್ನಾಗಿರೋದಿಲ್ಲ. ಸೊ ಹಂಗಾಗಿ ನಾನು ಮುಂಚೆನೇ ಸಕ್ಕರೆ ಪೌಡರ್ನ ಮಾಡಿಕೊಂಡು ಇದಕ್ಕೆ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಪೌಡರ್ನ ಹಾಕ್ಕೊಂಡು ನೀವು ಮಿಕ್ಸಿಗೆ ಜಾಸ್ತಿ ಗಿರ್ರ್ ಅನ್ಸೋ ಅವಶ್ಯಕತೆ ಏನಿಲ್ಲ. ಲೈಟಾಗಿ ಸ್ವಲ್ಪ ನೀವು ಇದು ಕಂಬೈಂಡ್ ಆಗೋವರೆಗೂ ಮಿಕ್ಸಿ ಮಾಡಿದರೆ ಸಾಕಾಗತ್ತೆ. ಲೈಟಾಗಿ ಅಂದರೆ ಲೆಫ್ಟ್ ಸೈಡಿಗೆಲ್ಲ ಮಾಡ್ತೀವಿ ಅಲ್ವಾ ಗಿರ್ ಗಿರ್ ಅಂತ ಹೇಳಿ, ಆ ಥರ ನಾವು ಒಂದು ಸ್ವಲ್ಪ ಮಾಡಿದರೆ ಸಾಕಾಗತ್ತೆ. ಗಟ್ಟಿಯಾಗಿರುವಂತಹ ಶ್ರೀಖಂಡ ಇದ್ದರೆ ನಿಮಗೆ ಪೂರಿ ಜೊತೆಗೆ, ಚಪಾತಿ ಜೊತೆಗೆ, ಆಮೇಲೆ ಹಾಗೆ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಈ ರೀತಿ ಇದನ್ನು ಜಾಸ್ತಿ ಗ್ರೈಂಡ್ ಮಾಡಬಾರ್ದು, ಲೈಟಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇದು ಒಂಥರ ನೋಡೋದಕ್ಕೆ ಮಯೋನೈಸ್ ಮತ್ತು ಚೀಸ್ ಥರ ಕಾಣಿಸ್ತಾ ಇದೆ ಅಲ್ವಾ, ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರಿಗೆಲ್ಲ ಶ್ರೀಖಂಡ ಇಷ್ಟ ಆಗುತ್ತೆ ಅಂತ ಹೇಳಿ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನನಗೂ ಕೂಡ ಶ್ರೀಖಂಡ ಅಂದರೆ ತುಂಬಾ ಫೇವ್ರೇಟು. ನಂಗಲ್ಲ, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಅಷ್ಟೇ ಶ್ರೀಖಂಡ ಅಂದರೆ ತುಂಬಾ ಇಷ್ಟ. ನನ್ನ ಹಸ್ಬೆಂಡ್ಗೂ ಅಷ್ಟೇ ತುಂಬಾ ಇಷ್ಟ ಶ್ರೀಖಂಡ ಅಂತ ಅಂದರೆ. ಹೊರಗಡೆ ಸಿಗುತ್ತೆ, ಹೊರಗಡೆದು ಕೂಡ ನಾನು ತಿಂತಿದ್ದೀನಿ. ಫ್ಲೇವರ್ಡ್ ಇರುತ್ತೆ, ಅಂದರೆ ಇಲಾಚಿ ಫ್ಲೇವರು ಮತ್ತು ಮ್ಯಾಂಗೋ ಫ್ಲೇವರು, ಪಿಸ್ತಾ ಫ್ಲೇವರ್ ಇರುತ್ತೆ. ಬಟ್ ಅಷ್ಟೊಂದಾಗಿ ಏನು ಚೆನ್ನಾಗಿರೋದಿಲ್ಲ. ಇದು ನಾರ್ಮಲ್ ಇಲಾಚಿ ಫ್ಲೇವರ್ ಮನೆಯಲ್ಲೇ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಚಪಾತಿ ಜೊತೆಗೆ, ಪೂರಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ನೀವು ಬೌಲಲ್ಲಿ ಹಾಕ್ಕೊಂಡು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಳೋಂತಹ ರೆಸಿಪಿ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ಓಕೆನಾ? ಮತ್ತು ಹೊಸದಾಗಿ ಯಾವುದಾದ್ರೂ ರೆಸಿಪಿಗಳು ನಿಮಗೇನಾದರೂ ಬೇಕು ಅಂತ ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೇನಾದರೂ ಅದು ಮಾಡೋದಕ್ಕೆ ಬರುತ್ತೆ ಅಂತ ಅಂದರೆ 100% ಯಾವ ರೀತಿ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು ಅಂತ ಹೇಳಿ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊತೀನಿ. ನೋಡಿ ಎಷ್ಟು ಗಟ್ಟಿಯಾಗಿ ಕಾಣಿಸ್ತಾ ಇದೆ ಶ್ರೀಖಂಡ ಅಂತ ಹೇಳಿ. ಮೇಲ್ಗಡೆಯಿಂದ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳಿ ಸಕ್ಕರೆ ಪೌಡರ್ನ ಉದುರಿಸ್ಕೊತಾ ಇದ್ದೀನಿ. ಟೇಸ್ಟಿಯಾಗಿರುವಂತಹ ಶ್ರೀಖಂಡ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಟ್ರೈ ಮಾಡಿದ್ದೀರಾ ನನಗೂ ಕೂಡ ಕಾಮೆಂಟ್ಸಲ್ಲಿ ತಿಳಿಸಿ. ಸೊ ಮಮ್ಮಿಯವರು ಇವಾಗ ಕೇದಾರ್ನಾಥ್ ಟ್ರೆಕ್ಕಿಂಗ್ ಕ್ಯಾನ್ಸಲ್ ಆಗಿರೋದ್ರಿಂದ ಇವಾಗ ನೆಕ್ಸ್ಟು ವೈಷ್ಣವಿ ದೇವಿಗಾದರೂ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿಗೆ ಹೋಗಿದ್ದಾರೆ. ಸೊ ಅಲ್ಲೂ ಕೂಡ ಟ್ರೆಕ್ಕಿಂಗ್ ಇರೋದು, ಬಟ್ ಕೇದಾರ್ನಾಥ್ 26 ಸಮಥಿಂಗ್ ಏನೋ ಟ್ರೆಕ್ಕಿಂಗ್ ಇರೋದು, ಬಟ್ ಇಲ್ಲಿ 13 ಕಿಲೋಮೀಟರ್ ಟ್ರೆಕ್ಕಿಂಗ್ ಇದೆ.
ಸೊ ಈ ವೈಷ್ಣವಿ ದೇವಿ ಬಂದು ಇದು ಒಂದು ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಬಟ್ ಕೇದಾರ್ನಾಥಕ್ಕೆ ನಾವು ಯಾವ ರೀತಿ ಟ್ರಕ್ಕಿಂಗ್ ಮಾಡ್ತೀವಿ ಅಲ್ವಾ, ಅಷ್ಟೇನಿದು ಕಷ್ಟ ಆಗೋದಿಲ್ಲ. ಇಲ್ಲಿ ನಾರ್ಮಲ್ ರೋಡ್ ಇದೆ, ಹೈಟಲ್ಲಿದೆ, ಅದನ್ನು ನಾವು ಹತ್ಕೊಂಡು ಹೋಗ್ಬೋದು ಆರಾಮಾಗಿ. 13 ಕಿಲೋಮೀಟರ್ಸ್ ಅಂದರೆ ಅದು ಕೂಡ ಅಷ್ಟೇನು ಈಸಿ ಅಲ್ಲ, ಅದು ಕೂಡ ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ಇದು ಸಮುದ್ರ ಮಟ್ಟದಿಂದ ಆಲ್ಮೋಸ್ಟ್ 5900 ಫೀಟ್ ಹೈಟಲ್ಲಿರೋದು. ಸೊ 13 ಕಿಲೋಮೀಟರ್ಸ್ ಟ್ರಕ್ಕಿಂಗ್ ಇದೆ ಆ್ಯಕ್ಚುಲಿ. ತ್ರಿಕೂಟ ಅನ್ನೋ ಒಂದು ಪರ್ವತದಲ್ಲಿ ಈ ವೈಷ್ಣವಿ ದೇವಿ ನೆಲೆಸಿರೋದು ಆ್ಯಕ್ಚುಲಿ. ಸೊ ತುಂಬಾ ಬ್ಯೂಟಿಫುಲ್ ಆಗಿರೋಂತಹ ಪ್ಲೇಸು. ಸೊ ಮಮ್ಮಿ ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ಕಳಿಸಿದ್ದಾರೆ, ಅದನ್ನು ಕೂಡ ಇದರಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ಫಾಲೋ ಮಾಡ್ಕೊಳ್ಳಿ.